ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, ನಿಮ್ಮ ಅಂಗೈಯಲ್ಲಿ X ಅನ್ನೋ ಗುರುತು ಇದೆಯಾ? ಹಾಗಿದ್ರೆ ಇದರ ರಹಸ್ಯ ಏನ್ ಗೊತ್ತಾ? ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹಸ್ತ ಸಾಮುದ್ರಿಕೆ ಒಂದು ಕುತೂಹಲಕಾರಿ ವಿದ್ಯೆ. ಇನ್ನು ಹಸ್ತ ಸಾಮುದ್ರಿಕ ತಜ್ಞರ ಪ್ರಕಾರ ಹಸ್ತದ ಪ್ರತಿ ರೇಖೆ ಹಾಗೂ ಚಿಹ್ನೆಗಳು ವ್ಯಕ್ತಿಯ ವ್ಯಕ್ತಿತ್ವವನ್ನ ಪ್ರಕಟಿಸ್ತಾ ಇದ್ದು ಭವಿಷ್ಯದ ಜೀವನದ ಬಗ್ಗೆನೂ ವಿವರಗಳನ್ನ ಕೊಡುತ್ತಂತೆ. ಇದರಲ್ಲಿ ಉದ್ಯೋಗ, ಜೀವನ, ವಿವಾಹ, ಹಣ ಮತ್ತು ಆರೋಗ್ಯ ಮೊದಲಾದ ಪ್ರಮುಖ ವಿಷಯಗಳು ಸೇರಿವೆ. ಇನ್ನು ಈ ಭವಿಷ್ಯ ಆಗಿರ್ಬೋದು ಅಥವಾ ಹಸ್ತ ಸಾಮುದ್ರಿಕೆ ಬಗ್ಗೆ ಆಗಿರ್ಬೋದು, ತುಂಬಾ ಜನ ಆಡ್ಕೊಳ್ಳೋರು ಇದ್ದಾರೆ, ಹಾಗೆ ಇದನ್ನ ನಂಬಿ ಜೀವನ ನಡೆಸೋರು ಇದ್ದಾರೆ. ಇನ್ನು ಈ ರೇಖೆಗಳಲ್ಲಿ ಮುಖ್ಯವಾದುದಂದ್ರೆ ಎರಡು ಗೆರೆಗಳು ಕೂಡುವಲ್ಲಿ ಮೂಡುವ X ಅಕ್ಷರ. ಹೀಗೆ ಮೂಡುವ X ಏನನ್ನ ತಿಳಿಸುತ್ತೆ? ಹಸ್ತದ ಯಾವ ಭಾಗದಲ್ಲಿದ್ರೆ ಅಥವಾ ಯಾವ ಹಸ್ತದಲ್ಲಿದ್ರೆ ಇದರ ಮಹತ್ವ ಹೇಗಿರುತ್ತೆ ಅದನ್ನ ನೋಡೋಣ ಬನ್ನಿ. ಅಂದಹಾಗೆ ಈ X ಸ್ಪಷ್ಟವಾಗಿ ಗೋಚರಿಸುವ ವ್ಯಕ್ತಿಗಳು ಈ ಜಗತ್ತಿನಲ್ಲಿ ತುಂಬಾನೇ ಅಪರೂಪ. ಆದ್ರೆ ಈ ವ್ಯಕ್ತಿಗಳು ಜಗತ್ತಿನ ದೆಸೆಯನ್ನ ಬದಲಿಸಬಲ್ಲ ವ್ಯಕ್ತಿತ್ವ ಉಳ್ಳವರಾಗಿದ್ದು ನಾಯಕತ್ವದ ಗುಣವನ್ನ ಹೊಂದಿರ್ತಾರೆ ಅಂತ ತಜ್ಞರು ಹೇಳ್ತಾರೆ. ಸೊ ಬನ್ನಿ ಹಾಗಿದ್ರೆ ಇನ್ನು ಈ X ಗುರುತಿನ ಬಗ್ಗೆ ತಜ್ಞರು ಇನ್ನೇನೇನು ಹೇಳ್ತಾರೆ ಕೇಳೋಣ. ಇದು ಉದಾತ್ತ ನಾಯಕನ ಚಿಹ್ನೆಯಾಗಿದೆ. ಯಾರ ಹಸ್ತದಲ್ಲಿ X ಚಿಹ್ನೆ ಸ್ಪಷ್ಟವಾಗಿ ಗೋಚರಿಸುತ್ತೋ ಅವರು ಒಂದೇ ನಾಯಕರಾಗಿರ್ತಾರೆ ಅಥವಾ ಸಮಾಜದಲ್ಲಿ ಅತಿ ಗಣ್ಯ ವ್ಯಕ್ತಿಗಳಾಗಿರ್ತಾರೆ ಅಂತ ಹೇಳಲಾಗುತ್ತೆ. ಇವರು ಮಾಡುವ ಕೆಲಸಗಳು ಐತಿಹಾಸಿಕವಾಗಿದ್ದು ಜೀವನವನ್ನ ಬದಲಿಸುವಂತಿರತ್ತೆ. ಹಾಗೆ ಇದೇ ಕಾರಣದಿಂದ ಇವರ ಹೆಸರು ಇತಿಹಾಸದಲ್ಲಿ ಉಳಿಯತ್ತೆ. ಇನ್ನು ಈಜಿಪ್ಟ್ನ ಹಸ್ತ ಸಾಮುದ್ರಿಕ ತಜ್ಞರ ಪ್ರಕಾರ ಈ ತರ ಸ್ಪಷ್ಟವಾದ X ಗುರುತು ಇರುವ ವ್ಯಕ್ತಿಗಳು ಜಗತ್ನಲ್ಲಿ ಕೇವಲ 3 ಅಥವಾ 4 ಸಿಗ್ತಾರಂತೆ ಅಷ್ಟೇ. ಇತಿಹಾಸದ ಪ್ರಮುಖ ವ್ಯಕ್ತಿ ಆಗಿದ್ದ ಚಕ್ರವರ್ತಿ ಅಲೆಕ್ಸಾಂಡರ್ the great ಸಹ ಎರಡು ಹಸ್ತಗಳಲ್ಲಿ X ಗುರುತನ್ನ ಹೊಂದದ್ದು ದಾಖಲೆಗಳಲ್ಲಿ ಇದೆ. ಇನ್ನು ಈ X ಗುರುತು ಇರೋರೆಲ್ಲರೂ ನಾಯಕರು ಆಗ್ತಾರೆ ಅನ್ನೋ ಮಾಹಿತಿಯ ಇನ್ನೊಂದು ದಿಕ್ಕಿನಿಂದ ನೋಡಿದ್ರೆ ಎಲ್ಲಾ ನಾಯಕರ ಹಸ್ತದಲ್ಲೂ ಈ X ಗುರುತು ಇರ್ಬೇಕಲ್ವಾ? ಖ್ಯಾತ ನಾಯಕರಾದ ಅಬ್ರಹಾಂ ಲಿಂಕನ್, ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮೊದಲಾದವರ ಹಸ್ತಗಳಲ್ಲಿ X ಗುರುತು ಸ್ಪಷ್ಟವಾಗಿರೋದನ್ನ ಕಂಡಾಗ ಈ ಮಾತು ಸತ್ಯ ಅಂತ ಅನ್ಸುತ್ತೆ. ಒಂದು ವೇಳೆ ಎರಡು ಹಸ್ತಗಳಲ್ಲಿ ಸ್ಪಷ್ಟವಾಗಿ X ಗುರುತು ಇರುವ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಮಹತ್ತರವಾದುದನ್ನ ಸಾಧಿಸ್ತಾ ಜಗತ್ತಿನಿಂದ ನಿರ್ಗಮಿಸಿದ ಬಳಿಕವೂ ನೂರಾರು ವರ್ಷಗಳವರೆಗೆ ತಮ್ಮ ಹೆಸರು ಚಿರಸ್ಥಾಯಿಯಾಗುವಂತೆ ಮಾಡಿದ್ದಾರೆ. ಒಂದು ಹಸ್ತದ ಮೇಲೆ ಮಾತ್ರವೇ ಸ್ಪಷ್ಟವಾದ X ಗುರುತಿರುವ ವ್ಯಕ್ತಿಗಳು ಜೀವನದಲ್ಲಿ ಅತ್ಯಂತ ಯಶಸ್ವಿ ವ್ಯಕ್ತಿಗಳು ಹಾಗೆ ಜನಪ್ರಿಯರು ಆಗಿರ್ತಾರೆ. ಕನಿಷ್ಠ ಒಂದು ಹಸ್ತದಲ್ಲಿ X ಗುರುತು ಇರುವ ವ್ಯಕ್ತಿಗಳು ಅಪಾರವಾದ ದೂರದರ್ಶಿತ್ವ ಹಾಗೂ ಅಪರೋಕ್ಷ ಜ್ಞಾನ ಅಥವಾ ಆರನೆಯ ಇಂದ್ರಿಯದಂತೆ ಗ್ರಹಿಸುವ ಶಕ್ತಿಯನ್ನ ಹೊಂದಿರ್ತಾರೆ. ಇವರು ಮುಂದೆ ಎದುರಾಗಲಿರುವ ಆಪತ್ತು, ಅಪಾಯ, ದ್ರೋಹ, ಕೃತಜ್ಞತೆ ಮೊದಲಾದವನ್ನ ಕೊಂಚ ದೂರದಿಂದಾನೇ ಗ್ರಹಿಸುವ ಶಕ್ತಿಯನ್ನ ಪಡೆದಿರ್ತಾರೆ. ಇನ್ನು ಅಪಾರ ಜ್ಞಾನ ಇವರ ಬತ್ತಳಿಕೆಯಲ್ಲಿರುವ ಬಾಣಗಳು. ಈ ವ್ಯಕ್ತಿಗಳು ಅತ್ಯಂತ ಚುರುಕಾಗಿದ್ದು ಸದಾ ಕಲಿತಾನೆ ಇರುವ ಹಂಬಲವುಳ್ಳವರಾಗಿರ್ತಾರೆ. ಇವರು ತಮ್ಮ ಕ್ಷೇತ್ರದಲ್ಲಿ ಅಪಾರವಾದ ಪಾಂಡಿತ್ಯವನ್ನ ಹೊಂದಿದ್ದು ತಮ್ಮ ಸುತ್ತಮುತ್ತಲ ವ್ಯಕ್ತಿಗಳೊಂದಿಗೆ ಹಾಗೂ ಸಂದರ್ಭಕ್ಕೆ ತಕ್ಷಣನೇ ಹೊಂದಿಕೊಳ್ಳುವ ವ್ಯಕ್ತಿತ್ವವನ್ನ ಹೊಂದಿರ್ತಾರೆ. ಇವರು ತಮ್ಮ ಸುತ್ತಮುತ್ತಲ ಪರಿಸರ ಹೇಗೆ ಇರಲಿ ಅದಕ್ಕೆ ಹೊಂದಿಕೊಳ್ತಾರೆ ಹೊರತು ಕುಂದುಕೊರತೆಗಳನ್ನ ಹೇಳ್ಕೊಳ್ಳೋದಿಲ್ಲ. ಸೊ ಫ್ರೆಂಡ್ಸ್, ನೀವು ಕೂಡ ನಿಮ್ ಕೈ ನೋಡ್ಕೊಳ್ಳಿ. ನಿಮ್ಗೇನಾದ್ರೂ X ಗುರುತು ಕಾಣಿಸಿದ್ರೆ ಖಂಡಿತ ನೀವು ಗ್ರೇಟ್ ಅಂತ.
ಹೇಳ್ಬೋದು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಒಪಿನಿಯನ್ಸ್ ಏನೇ ಇದ್ರೂ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಇದೇ ರೀತಿಯ ಸುದ್ದಿಗಳಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.